Welcome to Preity's Silks. Ugadi sale ನಡೀತಾ ಇದೆ. ಸೊ ಥರ್ಟಿ ಪರ್ಸೆಂಟ್ ಡಿಸ್ಕೌಂಟಲ್ಲಿ ಪ್ಯೂರ್ ಕಂಚಿ ಇನ್ನೇನು ಸೀರೆ ಇದೆ ತೋರಿಸೋದಕ್ಕೆ ಅಂತ ತಂದಿದ್ದೀನಿ. ಸೊ ಈ ವಿಡಿಯೋಲಿ ಒನ್ ಮೋ ಫೈವ್ ಸ್ಯಾರೀಸ್ ಸೆಟ್ ತಂದಿದ್ದೀನಿ. ಬ್ಯೂಟಿಫುಲ್ ಸ್ಯಾರೀಸ್, ಹ್ಯಾಂಡ್ಲೂಮ್ ಸ್ಯಾರೀಸ್ ಆಗಿರುತ್ತೆ. ಇದು ರಾಣಿ pink colour, small checks pattern ಇದೆ, ಬ್ಲೌಸ್ ಕಾಂಟ್ರಾಸ್ಟ್ ಬರುತ್ತೆ. ಇದು ಮರೂನ್ ಕಲರ್ ಆಗಿದೆ, ಕಂಪ್ಲೀಟ್ ಬ್ರೊಕೇಡ್ ಸಿಂಗಲ್ ಕಲರ್. ಇದು ಫ್ಯಾನ್ಸಿ ಕಲರಲ್ಲಿದೆ, ಲೈಟ್ ಗ್ರೀನ್ಗೆ ಕ್ರೀಮ್ ಕಲರ್, ಬ್ಯೂಟಿಫುಲ್ ಇದೆ ಅದನ್ನು. ಇದೊಂದು ಹ್ಯಾಂಡ್ಲೂಮ್ ಸ್ಯಾರಿ, ಪಿಂಕ್ಗೆ ಡಾರ್ಕ್ ಪಿಂಕ್, ಇದೊಂದು ಪಿಕಾಕ್ ಗ್ರೀನ್ ಬ್ಲೂ ಮಿಕ್ಸಲ್ಲಿರೋ ಕಲರ್. ಫಸ್ಟ್ ಸ್ಯಾರಿ ರಾಣಿ ಪಿಂಕಲ್ಲಿ ಓಪನ್ ಮಾಡಿ ನೋಡೋಣ ಬನ್ನಿ. ಎರಡು ಕಡೆಗೂ ಈಕ್ವಲ್ ಬಾರ್ಡರ್ಸ್ ಇದೆ. ಕಂಪ್ಲೀಟ್ ಸ್ಯಾರಿ ನಿಮಗೆ ಒಂಥರ ಸ್ಟ್ರೈಪ್ಸ್ ಆ್ಯಂಡ್ ಚೆಕ್ಸ್ ಪ್ಯಾಟರ್ನ್ ಇದೆ, ಹತ್ರದಿಂದ ನೋಡ್ಬೋದು. ಆ್ಯಂಡ್ ರೌಂಡ್ ಮೋಟಿವ್ಸ್ ಕೂಡ ಇದೆ. ಈ ರೀತಿ ಎರಡು ಕಡೆಗೂ equal borders, rich pallu and blouse ನಿಮ್ಗೆ ಈ ಥರ ಕಾಂಟ್ರಾಸ್ಟಲ್ಲಿ ಸಿ ಗ್ರೀನಲ್ಲಿ ಬರುತ್ತೆ. ಸೊ ಲವ್ಲಿ ಕಲರ್ ಕಾಂಟ್ರಾಸ್ಟ್ ಆಗಿರುತ್ತೆ. ಆ್ಯಂಡ್ ಇದು ಥರ್ಟಿ ಪರ್ಸೆಂಟ್ ಡಿಸ್ಕೌಂಟಲ್ಲಿದೆ. ಇದು pure silk, silk mark certification ಒಂದು ಬರುತ್ತೆ. ಇದ್ರ price sixteen thousand six fifty, ಅದ್ರ ಮೇಲೆ ಥರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಬರುತ್ತೆ. Next one maroon colour, complete brocade sari, ಎರಡು ಕಡೆಗೂ ಈಕ್ವಲ್ ಬಾರ್ಡರ್ಸ್ ಇದೆ. ಆ್ಯಂಡ್ ಈ ಸ್ಯಾರಿ ನಿಮಗೆ ಟ್ವೆಂಟಿ ಫೈವ್ ಪರ್ಸೆಂಟ್ ಡಿಸ್ಕೌಂಟಲ್ಲಿದೆ. ಸ್ಯಾರೀಸ್ ಯಾವುದು ಡ್ಯಾಮೇಜ್ ಇರಲ್ಲ, ಡ್ಯಾಮೇಜ್ ಇಲ್ದಿರೋದೇ ನಾವು ನಿಮಗೆ ಕೊಡ್ತಾ ಇರೋದೆಲ್ಲ. ಸಿಂಗಲ್ ಸಿಂಗಲ್ ಪೀಸಸ್ ಉಳ್ಕೊಂಡಿರುತ್ತೆ. ಸೊ ಇದು ರಿಚ್ ಪಲ್ಲು ಆ್ಯಂಡ್ ಬ್ಲೌಸ್ ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ಇದರ ಪ್ರೈಸ್ ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಷನ್ ಸಿಗುತ್ತೆ ಎಲ್ಲದಕ್ಕೂ. ನೈನ್ಟೀನ್ ತೌಸಂಡ್ ತ್ರೀ ಏಯ್ಟಿ, ಹತ್ತೊಂಬತ್ತು ಸಾವಿರದ ಮುನ್ನೂರ ಎಂಬತ್ತು ರೂಪಾಯಿ. ಅದ್ರ ಮೇಲೆ ಟ್ವೆಂಟಿ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಸಿಗ್ತಿದೆ. ನೆಕ್ಸ್ಟ್ ಒನ್ ಲವ್ಲಿ ಕಲರ್ ಇದೆ, ಇದು ಬ್ಯೂಟಿಫುಲ್ ಇದೆ. ಎರಡು ಕಡೆಗೂ ಕ್ರೀಮ್ ಕಲರ್ ಬಾರ್ಡರ್ಸ್. ಸೊ ಇದು ನಿಮಗೆ ಟ್ವೆಂಟಿ ಫೈವ್ ಪರ್ಸೆಂಟ್ ಡಿಸ್ಕೌಂಟಲ್ಲಿದೆ. ಇದರ price eighteen thousand nine fifty, ಹದಿನೆಂಟು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ. ಅದ್ರ ಮೇಲೆ ನಿಮಗೆ ಟ್ವೆಂಟಿ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಇದೆ. ಇದೆಲ್ಲ ಪ್ಯೂರ್ ಹ್ಯಾಂಡ್ಲೂಮ್ ಸ್ಯಾರೀಸ್ ಆಗಿರುತ್ತೆ. ಸೊ ಮೇಲೆ ನಿಮಗೆ ಸಿಂಪಲಾಗಿ ಕಾಂಟ್ರಾಸ್ಟಲ್ಲಿ ಮಾತ್ರ ಇದೆ, ಬಾರ್ಡರ್ ಕೈಂಡಲ್ಲಿ ಏನೂ ಇಲ್ಲ. ಇದು ರಿಚ್ ಪಲ್ಲು, ಲೈಟ್ ಲೆಮನ್ ಎಲ್ಲೋಲಿ, ಇದು ಬ್ಲೌಸ್. ಸೊ ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ಸೊ ಮುಂದಿನ ಸೀರೆ ಪಿಂಕ್ ಕಲರ್ ಇದೆ, ಲೈಟ್ ಪಿಂಕ್ಗೆ ಡಾರ್ಕ್ ಪಿಂಕ್. ಸೊ ಎರಡು ಕಡೆಗೂ ಈಕ್ವಲ್ ಬಾರ್ಡರ್ಸ್. ಇದು ನಿಮಗೆ ಥರ್ಟಿ ಪರ್ಸೆಂಟ್ ಡಿಸ್ಕೌಂಟಲ್ಲಿದೆ, ಹತ್ತೊಂಬತ್ತು ಸಾವಿರದ ಒಂಬೈನೂರ ನಲ್ವತ್ತು ರೂಪಾಯಿ, ನೈನ್ಟೀನ್ ತೌಸಂಡ್ ನೈನ್ ಫಾರ್ಟಿ ಆಗುತ್ತೆ, ಥರ್ಟಿ ಪರ್ಸೆಂಟ್ ಡಿಸ್ಕೌಂಟ್. ಈ ರೀತಿ ಕಂಪ್ಲೀಟ್ ಸ್ಯಾರಿ ನಿಮಗೆ ಲೈಟ್ ಪಿಂಕಲ್ಲಿದೆ. ಆ್ಯಂಡ್ ಈ ವಿವಿಂಗ್ಸ್ ಏನಿದೆ ಇದೆಲ್ಲ ಸಿಲ್ವರಲ್ಲಿದೆ. ಆ್ಯಂಡ್ ಬಾರ್ಡರ್ಸು ಪಲ್ಲು ಎಲ್ಲ ನಿಮಗೆ ಗೋಲ್ಡಲ್ಲಿ ಬರುತ್ತೆ. ಇದು ರಿಚ್ ಪಲ್ಲು, ಇದು ಬ್ಲೌಸ್ ಬರುತ್ತೆ ಈ ರೀತಿ. ಸೊ ಇದು ಒಳಗೆ ನಿಮಗೆ ಹೇಗಿದೆ ನೋಡೋಣ. ಈ ಥರ ಕಂಪ್ಲೀಟ್ ಇಂಟರ್ಲಾಕ್ ಆಗಿದೆ, ಒಂಚೂರು ನಿಮಗೆಲ್ಲೂ ಏನೂ ಸಿಗಾಕೊಳಲ್ಲ. ಮುಂದಿನ ಸೀರೆ ಪಿಕಾಕ್ ಕಲರಲ್ಲಿ ಈ ಥರ ಕೈಂಡ್ ಆಫ್ ನಿಮಗೆ ಇಲ್ಲಿ ನೋಡ್ಬೋದು ಪಟೋಲಾ ವ್ಯೂಸ್ ಥರ ಇದೆ. ಎರಡು ಕಡೆಗೂ ಸೇಮ್ ಬಾರ್ಡರ್ಸ್ ಇದೆ. ಆ್ಯಂಡ್ ಈ ಸ್ಯಾರಿ ನಿಮಗೆ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟಲ್ಲಿದೆ, ಇಪ್ಪತ್ತು ಸಾವಿರದ ಐನೂರು ರೂಪಾಯಿ, ಟ್ವೆಂಟಿ ತೌಸಂಡ್ ಫೈವ್ ಹಂಡ್ರೆಡ್. ಆ ಸೀರೆ ಮೇಲೆ ನಿಮಗೆ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಆಗುತ್ತೆ. ಕಲರ್ ತುಂಬ ಚೆನ್ನಾಗಿದೆ, ಸಿಕ್ಕಾಪಟ್ಟೆ ಹೆವಿ ಇಲ್ಲ ಸ್ಯಾರಿ ಇದು, ಬಟ್ ಡ್ರೇಪ್ ಮಾಡಿದ್ರೆ ಲವ್ಲಿಯಾಗಿ ಕಾಣಿಸುತ್ತೆ.
ಸೊ ಈ ರೀತಿ ಇದು ರಿಚ್ ಪಲ್ಲು, ಆ್ಯಂಟಿಕ್ ಜರಿ ವೀವಿಂಗ್ಸ್ ಇದೆ. ಇದು ಸಿಲ್ವರು ಗೋಲ್ಡು ಎರಡರ ಮಧ್ಯದಲ್ಲಿ ಬರೋವಂಥದ್ದು. ಇದು ಬ್ಲೌಸ್ ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ನೋಡಿದ್ರಲ್ಲ, ಇದೆಲ್ಲ lovely sarees. Twenty to thirty percent ಡಿಸ್ಕೌಂಟಲ್ಲಿ ಇರೋದನ್ನೇ ನಿಮಗೆಲ್ಲ ತೋರಿಸಿರೋದು ನಾನು. ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಷನ್ ಒಂದಿಗೆ ಬರುತ್ತೆ. ನಿಮಗೆ ಅದ ಸೀರೆ ಇಷ್ಟ ಆಯಿತು ಅಂದರೆ ಶಾಪ್ ವಿಸಿಟ್ ಮಾಡಿ. ಈ ಥರ ದಿನ ಹೆಚ್ಚಿಗೆ ಸೀರೆಗಳನ್ನ ಡಿಸ್ಕೌಂಟಲ್ಲಿ ನೋಡಿ ಪರ್ಚೇಸ್ ಮಾಡ್ಬೋದು. Thank you.